ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಲಕ್ಷ್ಮಿ ಸತ್ತಿಲ್ಲ ಬದುಕಿದಾಳೆ ಅನ್ನೋದಕ್ಕೆ ಸಾಕ್ಷಿ ಸಿಗೋದ್ರ ಜೊತೆಗೆ ಮನೆಗೆ ಬಂದಿರೋದು ಕೀರ್ತಿನೇ ಅಲ್ಲ. ಹಾಗಿದ್ರೆ ಕೀರ್ತಿ ಅಲ್ಲದೆ ಮತ್ಯಾರಪ್ಪ? ಇದೇನು ಕೀರ್ತಿಯ ತದ್ರೂಪಿ ಕೀರ್ತಿ ಥರನೇ ಇರೋ ಮಗದೊಬ್ಬರು ಎಂಟ್ರಿ ಕೊಟ್ಟಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿನ ಅರೆಸ್ಟ್ ಮಾಡಿಸೋದಕ್ಕೆ ಒಂದು ಮಹಾ ಸ್ಕೆಚ್ಚನ್ನೇ ಮಾಡಿದ್ದಾರೆ ಲಕ್ಷ್ಮಿ ಸುಪ್ರೀತಾ ಸೇರಿಕೊಂಡು. ಅದಕ್ಕೆ ಸಾಥ್ ಕೊಟ್ಟಿದ್ದು ಕೀರ್ತಿ. ಅದು ಕೀರ್ತಿ ಅಲ್ಲ, ಕೀರ್ತಿ ತರನೇ ತರಾನೇ ಇರ್ತಕ್ಕಂಥ ಆ ಹುಡುಗಿ ಯಾರು? ಹಾಗಿದ್ರೆ ಆ ಹುಡುಗಿ ಯಾರು ಅನ್ನೋದಕ್ಕೆ ಉತ್ತರ ಸಿಕ್ಕಿದ್ಯಾ? ಖಂಡಿತ ನಿಜ. ಅಂದು ಲಕ್ಷ್ಮಿ ಆಶ್ರಮದಲ್ಲಿ ಇರಬೇಕಾದ್ರೆ ಕಾವೇರಿ ಅವ್ರಿಗೆ ಯಾರು ಬೆನ್ನಿಂದ ಒಂದು ಚೂರಿನ ಹಾಕಿದ್ರು, ಅದೇ ಹುಡುಗಿ ಮನೆಗೆ ಬಂದಿರೋದು. ಜೊತೆಗೆ ಕಾರಲ್ಲಿ ಯಾವ ಹುಡುಗಿನ ಲಕ್ಷ್ಮಿ ನೋಡಿ ಕೀರ್ತಿ ಕೀರ್ತಿ ಅಂತ ಕಲ್ಲಲ್ಲಿ ಹೊಡೆದು ಡೋರ್ನ ಓಪನ್ ಮಾಡಿದಾಗ ಕಣ್ಮರಿ ಆದ್ಲು, ಅದೇ ಹುಡುಗಿ ಇಲ್ಲಿ ಕೀರ್ತಿ ಅನ್ನೋ ಹೆಸರಲ್ಲಿ ಬಂದಿರೋದು. ಯಾವ ಹುಡುಗಿ ಬೊಂಬೆಯನ್ನ ಇಟ್ಕೊಂಡು ಲಕ್ಷ್ಮಿನ ಕಾಪಾಡೋಕೆ ಆಂಜನೇಯನ ವೇಷ ಧರಿಸಿ ಹೋಗಿದ್ಲು, ಅದೇ ಕೀರ್ತಿಯ ರೂಪವನ್ನ ಹೊಂದಿರತಕ್ಕಂಥ ಹುಡುಗಿನೇ ಇಲ್ಲಿಗೆ ಬಂದಿರೋದು. ಅಂದು ಕರಾಳ ರಾತ್ರಿ ಅವರೊಂದು ರಾವಣನ ದಹನದ ದಿನ ನಡೆದಿದ್ದ ಕಥೆನೇ ಬೇರೆ ಆಗಿದೆ. ಆ ಕತೆ ಇನ್ನೂ ಕೂಡ ಬಿಚ್ಚಿಟ್ಕೊಳ್ಬೇಕಾಗಿದೆ. ಆದರೆ ರಾವಣನ ದಹನದ ರಾತ್ರಿಯಂದೇ ಕಾವೇರಿ ದಹನಕ್ಕೆ ಮಹಾ ಸ್ಕೆಚ್ಚನ್ನೇ ರೆಡಿ ಮಾಡಿಕೊಂಡ್ರು ಲಕ್ಷ್ಮಿ ಮತ್ತೆ ಸುಪ್ರೀತಾ. ಇಲ್ಲಿ ಕೀರ್ತಿಯ ತದ್ರೂಪಿಯನ್ನ ಹೊಂದಿರತಕ್ಕಂಥ ಹುಡುಗಿನ ಲಕ್ಷ್ಮಿ ನೋಡಿದ್ದ ಕೀರ್ತಿನ ರೂಪನ ಇಟ್ಕೊಂಡಿರೋಂತಕ್ಕಂಥ ಈ ಹುಡುಗಿನ ಇಟ್ಕೊಂಡು ಕಾವೇರಿ ಅತ್ತಿಗೆ ಬುದ್ಧಿ ಕಲಿಸಿ ಕೀರ್ತಿ ಸಾವಿಗೆ ನ್ಯಾಯ ಕೊಡಿಸಬಹುದು ಅಂತ ಲಕ್ಷ್ಮಿ ಅನ್ಕೊಂಡ್ಲು. ಅದೇ ಕಾರಣಕ್ಕೆ ಸುಪ್ರೀತಾ ಕೂಡ ಕೀರ್ತಿಗೆ ಲಕ್ಷ್ಮಿಗೆ ಕೈ ಜೋಡಿಸಿದ್ರು. ಕೀರ್ತಿನ ಮನೆ ಕರ್ಕೊಂಡು ಬಂದ್ರು. ಮನೆ ಕರ್ಕೊಂಡು ಬಂದ್ಮೇಲೆ ಏನೆಲ್ಲ ಆಯ್ತು ಅಂತ ಎಲ್ರಿಗೂ ಗೊತ್ತು. ಕಾವೇರಿ ಮುಖವಾಡ ಇಂಚಿಂಚು ಬಟಾ ಬಯಲಾಯ್ತು. ಆದ್ರೆ ಹೇಗಪ್ಪ ಕೀರ್ತಿ ವೇಷದಲ್ಲಿ ಧರಿಸಿರೋ ಹುಡುಗಿಗೆ ಕೀರ್ತಿ ಬದುಕಿನಲ್ಲಿ ನಡೆದಿರ್ತಕ್ಕಂಥ ಪ್ರತಿ ವಿಷಯ ಗೊತ್ತು ಅಂತ ಅನ್ಕೊಂಡ್ರೆ ಖಂಡಿತ ಅದಕ್ಕೂ ಒಂದು ದಾರಿ ಇತ್ತು. ಕೀರ್ತಿ ರೂಪವನ್ನು ಹೊಂದಿರತಕ್ಕಂಥ ಹುಡುಗಿನ ಮನೆಗೆ ಕಳಿಸಿದಂಥ ಲಕ್ಷ್ಮಿನೇ ಅಲ್ಲಿ ಕಿವಿ ಇಯರ್ ಫೋನನ್ನು ಹಾಕ್ಕೊಂಡಿದ್ಲು ಕೀರ್ತಿಯ ರೂಪದ ಹುಡುಗಿ. ಅಲ್ಲೇ ಲಕ್ಷ್ಮಿ ಎಲ್ಲವನ್ನು ವಿಷಯನೂ ಕೂಡ ಹೇಳ್ತಿದ್ದು. ಅಲ್ಲಿ ಲಕ್ಷ್ಮಿ ಹೇಗೆ ಹೇಳ್ಕೊಡ್ತಿದ್ಲು ಅದೇ ರೀತಿ ಕೀರ್ತಿ ಮಾತನಾಡ್ತಿದ್ದದ್ದು. ಇಷ್ಟು ದಿನ ಕೀರ್ತಿ ಇದ್ದಿದ್ದ ರೀತಿಗೂ ಮಾತಾಡ್ತಿದ್ದ ರೀತಿಗೂ ಇವತ್ತು ಬಂದಂಥ ಹುಡುಗಿ ಮಾತಾಡಿದ ರೀತಿಗೂ ಸಾಕಷ್ಟು ವ್ಯತ್ಯಾಸ ಆಯಿತು. ಹೇಳಿಕೊಟ್ಟು ಮಾತನಾಡ್ತಿರುವ ಹಾಗೆ ಅನ್ನಿಸ್ತಿತ್ತು. ಆದರೆ ಅದು ಬಯಲಾಗಿದೆ. ಆ ಹುಡುಗಿ ಕಿವಿಲಿ ಇಯರ್ಫೋನ್ ಹಾಕೊಂಡಿದ್ಲು ಲಕ್ಷ್ಮಿಯಲ್ಲಿ ಇಂಚಿಂಚು ಹೇಳ್ತಾ ಇದ್ಲು, ಅದನ್ನೇ ಹೇಳಿದ್ಲು ಕೂಡ ಕೀರ್ತಿ. ಜೊತೆಗೆ ಇಲ್ಲಿ ಕೀರ್ತಿಗೆ ಅಮ್ಮ ಯಾರು ಅಂತಾನೆ ಗೊತ್ತಿಲ್ಲ. ಕಾರುಣ್ಯ ಅವ್ರು ಬಂದ್ರೆ ಆತ್ಕಿಯನ್ನ thank you ಅಂತ ಹೇಳಿ ಮ್ಯಾಮ್ ಅಂತ ಹೇಳ್ತಿದ್ದಾಳೆ. ಈ ಕಡೆ ಕಿವಿಗೆ ಇಯರ್ಫೋನ್ ಹಾಕೊಂಡಿದ್ದೆ ಗೊತ್ತಾಗ್ಬಿಡುತ್ತೆ ಕೀರ್ತಿಗೆ ಅದು ಕೀರ್ತಿ ಅಮ್ಮ ಅಂತ. ಹಾಗಾಗಿ ಆ ಹುಡುಗಿ ಅಮ್ಮ ಅಂತ ಹೇಳಿ ಮಾಮ್ ಅಂತ ಹೇಳಿ ಪ್ರೊನೌನ್ಸ್ ಮಾಡ್ತಾಳೆ. ಏನೋ ಬಾಯಿ ತಪ್ಪಿ ಆಗಿರ್ಬೋದು ಅಂತ ಕಾರುಣ್ಯವ್ರು ಕೂಡ ಅನ್ಕೋತಾರೆ. ತನ್ನ ಮಗಳನ್ನ ನೋಡಿ ಖುಷಿ ಪಡ್ತಿದ್ದಾರೆ. ಪಾಪ ಅವ್ರಿಗೂ ಗೊತ್ತಿಲ್ಲ ಇದು ನನ್ನ ಮಗಳ ರೂಪದಲ್ಲಿ ಇರ್ತಕ್ಕಂಥ ಮಗದೊಂದು ಹುಡುಗಿ ಅಂತ. ಅದು ಗೊತ್ತಿರೋದು ಲಕ್ಷ್ಮಿ ಮತ್ತೆ ಸುಪ್ರೀತಾಗೆ ಮಾತ್ರ. ಇಲ್ಲಿ ಅಜ್ಜಿ ಬಂದು ಕೀರ್ತಿಯನ್ನ ಹೋಗು ನನ್ನ ಮಗಳನ್ನ ಪೊಲೀಸ್ ಅವರಿಂದ ಬಿಡಿಸು, ನೀನು ಹೇಳಿದ್ರೆ ಬಿಡ್ತಾರೆ ಅವರು, ದಯವಿಟ್ಟು ಹೇಳು, ನನ್ನ ಮಗಳು ಯಾವತ್ತೂ ಕೂಡ ನಿನ್ನ ವಿರುದ್ಧವಾಗಿ ಇದ್ದವಳಲ್ಲ, ದಯವಿಟ್ಟು ಅವಳನ್ನ ಕಾಪಾಡು ಅಂತ ಹೇಳಿದ್ರೆ, ಹೌದಾ ಬಿಡಿಸ್ಬೇಕಾ, ಇದು ನೀವು ನಾಟಕ ಮಾಡ್ತಿದ್ದೀರಾ ಅಂತ ಕೇಳ್ತಿದ್ದಾಳೆ. ಏನು ಮಾತಾಡ್ತಿದ್ಯಾ ನೀನು? ನನ್ನ ಮಗಳನ್ನ ಕರ್ಕೊಂಡು ಹೋಗ್ತಿದ್ದಾರೆ ಜೈಲಿಗೆ, ನಾನೇ ಹಾಕೆ ನನ್ನ ಮಗಳು ವಿಶ್ವದಲ್ಲಿ ಪ್ರೀತಿ ನಾಟಕ ಮಾಡಲಿ, ತಲೆ ಕೆಟ್ಟಿದ್ಯಾ ನಿನಗೆ, ಏನೇನೋ ಮಾತಾಡ್ತಿದ್ಯಲ್ಲ ನೀನು ಅಂತ ಹೇಳ್ತಿದ್ರೆ, ನನ್ನ ಮಗಳನ್ನ ಹೋಗಿ ಬಿಡಿಸು ಅಂತ ಹೇಳಿದಾಗ ಬಿಡಿಸ್ಬೇಕು ಅಂದರೆ ಅವ್ರು ಹೇಳಬೇಕು, ಅವ್ರು ಹೇಳಿದ್ರೆ ನಾನು ಹೇಳ್ತೀನಿ ಅಂತ ಕೀರ್ತಿ ಹೇಳಿದ ತಕ್ಷಣ ಅಜ್ಜಿ ತಲೆ ಕೆಟ್ಟೋಗುತ್ತೆ. ಅಷ್ಟರಲ್ಲಿ ಸುಪ್ರೀತಾ ಎಂಟ್ರಿ ಆಗ್ತಾರೆ. ಏನು ಮಾತಾಡ್ತಿದ್ರ ಅಂದಾಗ ಅದು ಯಾರಿಗೂ ಹೇಳಿದ್ರೆ ಬಿಡಿಸ್ತಾರಂತೆ, ದಯವಿಟ್ಟು ಯಾರಿಗೆ ಅಂತ ಕೇಳು ಅಂದಾಗ ಲಕ್ಷ್ಮಿಗೆ ಅಂತ ಸುಪ್ರೀತಾ ಗೊತ್ತಾಗತ್ತೆ. ಹಾಗಾಗಿ ಇಲ್ಲಿ ಕೀರ್ತಿನ ಕರ್ಕೊಂಡು ಹೋಗ್ಬಿಡ್ತಾರೆ ಸುಪ್ರೀತ್ ಅವರು. ಅಜ್ಜಿಗೆ ಫುಲ್ ಕನ್ಫ್ಯೂಷನ್, ಯಾರಿಗೆ ಹೇಳಿದ್ಲು ಏನು ಒಂದೂ ಕೂಡ ಗೊತ್ತಿಲ್ಲ. ನಂತರ ಅಲ್ಲಿ ಗಂಗಕ್ಕ ಕೂಡ ಕಣ್ಣೀರು ಹಾಕ್ತಿದ್ದಾರೆ. ನೀವು ಬದುಕ್ ಬಂದಿದ್ದೀರಾ, ನಿಮಗೋಸ್ಕರ ನಿಮ್ಮ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಲಕ್ಷ್ಮಕ್ಕ ಎಷ್ಟೆಲ್ಲ ಒದ್ದಾಡಿದ್ರು ಹೋರಾಡಿದ್ರು, ಆದ್ರೆ ಇವತ್ತು ನೀವು ಬದುಕಿದ್ರ ಲಕ್ಷ್ಮಕ್ಕ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂತ. ಆಗ ಕೀರ್ತಿ ಸತ್ಯ ಹೇಳೇ ಬಿಡ್ತಾಳೆ, ಕೀರ್ತಿ ರೂಪದ ಹುಡುಗಿ ಲಕ್ಷ್ಮಿಯಲ್ಲಿ ಸತ್ತಿದ್ದಾಳೆ, ಲಕ್ಷ್ಮಿ ಬದುಕಿದಾಳಲ್ಲ ಅಂತ. ತಕ್ಷಣ ಗಂಗಕ್ಕಂಗೆ ಶಾಕ್ ಆಗುತ್ತೆ. ಸುಪ್ರೀತ್ ಅವರಂತೂ ಈ ಕಡೆ ಅವಳು ಶಾಕಲ್ಲಿ ಆ ರೀತಿ ಮಾತಾಡ್ತಿದ್ದಾಳೆ ಅಂತ ತೇಲಿಸ್ಬಿಡ್ತಾರೆ ಮಾತನ್ನ ಸುಪ್ರೀತ್ ಅವ್ರು ಕೂಡ. ಆ ಕಡೆ ಕಾವೇರಿ ಅವರು ಇನ್ನಿಲ್ವಾಗಿ ಭಯಪಟ್ಟು, ನಾನು ಜೈಲಿಗೆ ಹೋದ್ರೆ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಖಂಡಿತ ಅವರು ಸತ್ಯ ಬಾಯ್ ಬಿಡಿಸ್ತಾರೆ, ನಾನು ಮಾಡಿರೋ ಕರ್ಮಕಾಂಡ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ, ಯಾವುದೇ ಕಾರಣಕ್ಕೂ ನಾನು ಇವ್ರ ಹತ್ರ ಸಿಕ್ಕಾಕೋಬಾರ್ದು, ಎಸ್ಕೇಪ್ ಆಗಬೇಕು ಅನ್ಕೊಂಡಿದ್ದೆ. ರೂಮ್ಗೆ ಹೋಗಿ ಅವಸ್ಕೋತಾರೆ. ಆದ್ರೆ ಪೊಲೀಸ್ ಅವ್ರು ಬಿಡ್ತಾರ? ವೈಷ್ಣು ಕೃಷ್ಣಕಾಂತ್ ಎಲ್ಲ ಬಂದು ರೂಮ್ ಡೋರನ್ನ ಬಡೀತಿದ್ದಾರೆ, ಬಟ್ ಓಪನ್ ಮಾಡ್ತಿಲ್ಲ. ಈ ಕಡೆ ಕೃಷ್ಣಕಾಂತ್ ವೈಷ್ಣವ್ ಹೇಳ್ತಿರೋದು ಒಂದೇ ಮಾತು, ನೀನು ತಪ್ಪು ಮಾಡಿಲ್ಲ ಅಂದಮೇಲೆ ಯಾಕೆ ಹೆದರ್ಕೋತಿದ್ಯಾ, ಹೊರಗಡೆ ಬಾ, ನಾವಿದೀವಿ, ನಿನ್ನ ಕರ್ಕೊಂಡು ಬರ್ತೀವಿ ಅಂತ. ಆದ್ರೆ ತಪ್ಪು ಮಾಡಿರೋ ಕಾವೇರಿಗೆ ತುಂಬಾ ಚೆನ್ನಾಗಿ ಗೊತ್ತಲ್ವಾ, ತಾನು ಒಳಗಡೆ ಹೋದ್ರೆ ಏನಾಗುತ್ತೆ, ಸತ್ಯ ಬಾಯ್ ಬಿಡಿಸ್ತಾರೆ. ಈ ಕೀರ್ತಿ ಎಲ್ಲಿಂದ ಬಂದ್ಲು, ನನಗೆ ಬಂದು ಮಿತ್ ಕೊಟ್ಲಲ್ಲ, ಏನು ಮಾಡಲಿ ನಾನು, ಇವ್ರ ಕೈಗೆ ಸಿಕ್ಕಿದ್ರೆ ಖಂಡಿತ ಇವರಂತೂ ನನ್ನ ಸುಮ್ಮನೆ ಬಿಡುವುದಿಲ್ಲ, ಹಾಗಾಗಿ ನಾನು ಇಲ್ಲಿಂದ ಎಸ್ಕೇಪ್ ಆಗೋದೇ ಒಳ್ಳೇದು ಅಂತ ಎಲ್ಲ ಕಡೆ ಹುಡುಕ್ತಾರೆ. ಎಲ್ಲಿ ಹೋಗೋಕ್ಕಾಗುತ್ತೆ, ರೂಮಲ್ಲಿ ಎಲ್ಲಿದೆ ಡೋರ್, ಕಿಟಕಿನೆಲ್ಲ ತೆಗಿಯೋಕೆ ಟ್ರೈ ಮಾಡ್ತಿದ್ದಾರೆ, ಏನೂ ಕೂಡ ಸಾಧ್ಯ ಆಗ್ತಿಲ್ಲ. ಅಷ್ಟರಲ್ಲಿ ಅತ್ತೆ ಕಣ್ಮುಂದೆ ಬರ್ತಾರೆ. ಇದು ಅನ್ಯಾಯದ ಕೋಟೆ ಕಾವೇರಿ, ಇಲ್ಲಿಂದ ಯಾವುದೇ ಕಾರಣಕ್ಕೂ ಕೂಡ ನೀನು ತಪ್ಪಿಸ್ಕೊಂಡು ಹೋಗೋಕೆ ಸಾಧ್ಯನೇ ಇಲ್ಲ, ನಿನ್ನ ಕೊನೆಗಾಲ ಅಂತ್ಯ ಬಂದಿದೆ, ಮೆರಿತಾ ಇದ್ದೆ ಅಲ್ವಾ, ನಿನ್ನ ಅಹಂಕಾರಕ್ಕೆ ಬುದ್ಧಿ ಕಲಿಸೋ ಸಮಯ ಬಂದಿದ್ದಾಯ್ತು, ಕರ್ಮ ಫಾಲೋಸ್ ಅನ್ನುವ ಹಾಗೆ ನಿನ್ನ ಕರ್ಮ ಆಲ್ರೆಡಿ ನಿನ್ನನ್ನು ಬೆನ್ನತ್ತಿದ್ದಾಗಿದೆ, ಖಂಡಿತ ಅದು ಬಿಡೋದಿಲ್ಲ, ನಿನಗೆ ಖಂಡಿತ ಶಿಕ್ಷೆ ಸಿಕ್ಕೇ ಸಿಗತ್ತೆ, ಶಿಕ್ಷೆ ಆಗಿ ಆಗುತ್ತೆ, ನಿನ್ನ ಮಾಡಿದ ಕರ್ಮ ಫಲಗಳು ನಿನಗೆ ಶಿಕ್ಷೆಯನ್ನ ಕೊಟ್ಟೆ ಕೊಡ್ತಾವೆ, ಜೊತೆಗೆ ನಿನ್ನ ಪಾಪದ ಕೂಪ ತುಂಬಿದೆ ಅಂತ ಹೇಳ್ತಿದ್ದಾರೆ, ನೀನು ಇದರಿಂದ ಬಚಾವಾಗೋದಕ್ಕೆ ಸಾಧ್ಯ ಇಲ್ಲ ಅಂತ ಅತ್ತೆ ಹೇಳ್ತಾರೆ. ಇದರಿಂದ ಕಾವೇರಿ ತತ್ತೆ ಇನ್ನಷ್ಟು ಕೆಟ್ಟು ಹೋಗುತ್ತೆ. ನಂತರ ಈ ಕಡೆ ಹೊರಗಡೆ ಬಾ ಅಂತ ಕೃಷ್ಣಕಾಂತ್ ಹೇಳ್ತಿದ್ದಾಗೆ ಇನ್ನೇನು ಮಾಡೋಕ್ಕಾಗತ್ತೆ, ಬರಲೇಬೇಕು, ಇಲ್ಲ ಪೊಲೀಸವ್ರು ಬಿಡೋದಿಲ್ಲ, ಡೋರ್ ಹೊಡಿಬೇಕಾಗತ್ತೆ. ಹಾಗಾಗಿ ಕಾವೇರಿ ಹೊರಗಡೆ ಬರ್ತಾರೆ. ವೈಷ್ಣವ್ ಕೃಷ್ಣಕಾಂತ್ ತುಂಬ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ಬಟ್ ಯಾವುದೇ ಕಾರಣಕ್ಕೂ ಪೊಲೀಸ್ ಅವರು ಬಿಡ್ತಾ ಇಲ್ಲ, ಕರ್ಕೊಂಡು ಎಳ್ಕೊಂಡು ಹೋಗ್ತಾನೆ ಇದ್ದಾರೆ. ಈ ಕಡೆ ವೈಷ್ಣವ್ ಮತ್ತು ಕೃಷ್ಣಕಾಂತ್ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗೋಕೆ ಹೋಗ್ತಿದ್ರೆ ಅಜ್ಜಿ ನಾನು ಕೂಡ ಬರ್ತೀನಿ ಅಂದಾಗ, ಬೇಡ ಅಜ್ಜಿ ನಾವು ಹೋಗಿ ಬಿಡಿಸ್ಕೊಂಡು ಬರ್ತೀವಿ ಅಂತ ವೈಷ್ಣು ಕೃಷ್ಣಕಾಂತ್ ಹೋಗ್ತಾರೆ. ಈ ಕಡೆ ಕೀರ್ತಿಗೆ ಬೈಯೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ ಈ ಕಡೆ ಅಜ್ಜಿ. ಆ ಕಡೆ ಕೀರ್ತಿ ಅಂತೂ ಯಾಕೆ ಇವ್ರು ಬೈತಿದ್ದಾರೆ, ಏನಿದು, ಏನಾಗ್ತಿದೆ ಅಂತ ಅನ್ಕೋತಿದ್ದಾಳೆ. Because ಮುಗೀತಲ್ವ, ಚಂದ ಮಾಡಿದೆ ಅಲ್ವಾ, ಎಲ್ಲರೂ ಕೂಡ ನನಗೆ ಕ್ಲಾಪ್ಸ್ ಬಡೀರಿ ಅಂತ ಹೇಳ್ತಿದ್ದಾಳೆ. ಅಲ್ಲೇ ಗೊತ್ತಾಗ್ತಿದೆ ಈ ಕಡೆ ಕೀರ್ತಿ ಹೇಳ್ಕೊಟ್ಟು ಇದನ್ನೆಲ್ಲ ಮಾಡಿಸ್ತಿದ್ದಾಳೆ, ಅವಳು ಕೀರ್ತಿನೇ ಅಲ್ಲ, ಕೀರ್ತಿ ರೂಪದಲ್ಲಿರೋ ಮತ್ತೊಬ್ಬ ಹುಡುಗಿ ಅಂತ. ಬಟ್ ಯಾರಿಗೂ ಕೂಡ ಅದ್ರ ಸುಳಿವಿಲ್ಲ. ಈ ಕಡೆ ಅಂಕಿತ್ಗೆ ಅನ್ಸುತ್ತೆ, ಏನಿದು ಕೀರ್ತಿ ಅಕ್ಕ ಈ ರೀತಿ ಸಿಲ್ಲಿ ಆಗಿ ಬಿಹೇವ್ ಮಾಡ್ತಿದ್ದಾರೆ ಅಂತ. ಅಲ್ಲಿ ನೋಡಿದ್ರೆ ಪೊಲೀಸ್ ಅವರು ಅತ್ತೆನ ಕರ್ಕೊಂಡು ಹೋಗಿದ್ದಾರೆ, ನೀವು ನೋಡಿದ್ರೆ ಯಾಕೆ ಈ ರೀತಿ ಸಿಲ್ಲಿ ಆಗಿ ಬಿಹೇವ್ ಮಾಡ್ತಿದ್ದಾರಾ ಅಂತ ಕೂಡ ಪ್ರಶ್ನೆ ಮಾಡ್ತಾನೆ. ತದನಂತರ ಕಾರುಣ್ಯ ಅವರು ಬಂದಿದ್ದ ತನ್ನ ಮಗಳನ್ನ ನೋಡಿ ಖುಷಿ ಪಟ್ಟು ಮಗಳನ್ನ ಬಾಮ್ಮ ಇಲ್ಲಿ ಯಾಕೆ ಇರಬೇಕು ನೀನು, ನಮ್ಮನೆಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಿದ್ರೆ ಕೀರ್ತಿ ಹೋಗೋಕ್ ರೆಡಿ ಇಲ್ಲ. Because ಆಕೆ ಕೀರ್ತಿ ಅಲ್ಲ, ಅವಳು ಏನೇ ಇದ್ರೂ ಸುಪ್ರೀತಾ ಮತ್ತೆ ಲಕ್ಷ್ಮಿ ಏನು ಹೇಳ್ತಾರೋ ಅದಷ್ಟೇ ಮಾಡೋದು. ಹಾಗಾಗಿ ಇಲ್ಲಿಗೆ ಕಾರುಣ್ಯ ಅವ್ರು ಕರ್ಕೊಂಡು ಹೋಗ್ತಿದ್ರೆ ಅವಳು ನೋಡ್ತಿರೋದು ಸುಪ್ರೀತಾ ಅವ್ರನ್ನ. ಈ ಕಡೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನಿದು ಕೀರ್ತಿ ಯಾಕೆ ಹೋಗ್ತಿಲ್ಲ ಅಂತ. ಬಟ್ ಆಕೆ ಕೀರ್ತಿನೇ ಅಲ್ವೇ, ಅದಕ್ಕೋಸ್ಕರ ಹೋಗ್ತಿಲ್ಲ. ಹಾಗಿದ್ರೆ ನಿಜವಾಗ್ಲೂ ಕೂಡ ಆಕೆ ಕೀರ್ತಿ ಅಲ್ವಾ? ಅಥವಾ ಬೆಟ್ಟದ ಮೇಲಿಂದ ಬಿದ್ದು ಆಕೆಗೆ ಎಲ್ಲ ಕೂಡ ಮರ್ತೋಗಿ ಇನ್ಯಾರೋ ಕಾಪಾಡಿ ಅದರಿಂದೇನೋ ಕತೆ ಇದ್ದು ಮಗದೊಮ್ಮೆ ಕೊನೆಯಲ್ಲಿ ಈಕೆನೇ ಕೀರ್ತಿ ಆಗುವ ಸಾಧ್ಯತೆ ಕೂಡ ಇದೆ. ಅದು ತುಂಬ ಕತೆಗಳು ಮುಂದುವರಿಬೇಕಾಗಿದೆ. ಅದರ ನಡುವೆ ಕಾವೇರಿಯವರು ಕಾರ್ನಲ್ಲಿ ಜೀಪ್ನಲ್ಲಿ ಹೋಗ್ತಾ ಇದ್ರು ಕೂಡ ಕೀರ್ತಿ ಹೇಗೆ ಬದುಕ್ ಬಂದ್ಲು ಬೆಟ್ಟದ ಮೇಲಿಂದ ಅಷ್ಟು ಮಟ್ಟಕ್ಕೆ ಕೆಳಗಡೆ ಬಿದ್ದರು, ಏನು ಮಾಡಲಿ ನಾನು, ಎಲ್ಲ ನನ್ನ ಕತೆ ಮುಗೀತು ಅನ್ಕೋತಿದ್ದಾಗೆ ದಾರಿ ಮಧ್ಯೆ ಲಕ್ಷ್ಮಿ ಕಾಣಿಸ್ಕೋತಾಳ. ಕೀರ್ತಿ ಹೇಗೆ ಕಾಣಿಸ್ಕೋತಿದ್ಲು ಹಾಗೆ ಲಕ್ಷ್ಮಿ ಕೂಡ ಬಂದು ನಿಮ್ಮ ಅಂತ್ಯದ ಕಾಲ ನನ್ನಿಂದಾನೇ, ನಾನು ಹೇಳಿದ್ದೆ ಅಲ್ವಾ ನಿಮ್ಮ ಮುಖವಾಡ ಕಳ್ಸಿಡ್ತೀನಿ, ಬಣ್ಣ ಕಳ್ಸಿಡ್ತೀನಿ, ನಾಟಕ ಬಿಚ್ಚಿಡ್ತೀನಿ ಅಂತ, ಕೊನೆಗೂ ನೋಡಿ ಅದೇ ಆಯಿತು ಅಂತ ಹೇಳ್ತಾಳೆ. ಜೊತೆಗೆ ಅಥವಾ ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಿದ್ದಾಗೆ ಕಾವೇರಿ ಅವ್ರಿಗೆ ಮಗದೊಂದು ಶಾಕ್ ಆದಿದ್ಯಾ? Because ಈ ಕಡೆ ವೈಷ್ಣವ್ ಕೃಷ್ಣಕಾಂತ್ ಕೂಡ ಪೊಲೀಸ್ ಸ್ಟೇಷನ್ಗೆ ಬರ್ತಿದ್ದಾರೆ, ಲಕ್ಷ್ಮಿ ಕೂಡ ಅಲ್ಲೇ ಇರೋ ಚಾನ್ಸಸ್ ಇರಬಹುದು. ಹಾಗಿದ್ರೆ ಇಲ್ಲಿ ಲಕ್ಷ್ಮಿನ ನೋಡಿದ್ದೆ ಮೂವರು ಕೂಡ ಶಾಕ್ಗೆ ಒಳಗಾಗ್ತಾರೆ. ಆ ಕಡೆ ಕೀರ್ತಿ ಕತೆ ಮುಗಿಸ್ದೆ ಅನ್ಕೊಂಡ್ರು, ಲಕ್ಷ್ಮಿ ಕತೆ ಮುಗಿಸ್ದೆ ಅನ್ಕೊಂಡ್ರು, ಇಬ್ರು ಕತೆನ ಕೂಡ ಕಾವೇರಿ ಮುಗಿಸಿಲ್ಲ. ನಿಜವಾಗ್ಲೂ ಮುಗಿಸ್ಕೊಂಡಿದ್ದು ಅವರ ಕತೆ, ಅವರ ತೋಡಿದ ಬಾವಿಗೆ ಅವರೇ ಬೀಳ್ಬೇಕಾಯ್ತು. ಜೊತೆಗೆ ರಾವಣನ ದಹನದ ದಿನವೇ ಕಾವೇರಿ ದಹನಕ್ಕೆ ಮಹಾ ಸ್ಕೆಚ್ ಆಗಿತ್ತು. ಹಾಗಿದ್ರೆ ಆ ಒಂದು ಕರಾಳ ರಾವಣದ ದಹನದ ರಾತ್ರಿ ನಡೆದದ್ದೇನು ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಲಕ್ಷ್ಮಿ ಎಲ್ಲಿದ್ದಾಳೆ, ಹೇಗೆ ಎಂಟ್ರಿ ಕೊಡ್ತಾಳೆ, ಇದನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.